ನಮಸ್ಕಾರ ಸ್ನೇಹಿತರೆ, Happy Lokaಕ್ಕೆ ಸ್ವಾಗತ. ಸ್ನೇಹಿತರೆ, ಭಗವಂತನ ನಾಮಸ್ಮರಣೆಗೂ ದೇವರ ಧ್ಯಾನ ಅಥವಾ ಜಪಕ್ಕೂ ಏನು ವ್ಯತ್ಯಾಸ ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ನಾಮಸ್ಮರಣೆ ಹಾಗೆ ಜಪ ಎರಡೂ ದೇವರ ಕುರಿತಾಗೇ ಮಾಡಿದ್ರೂ ಎರಡಕ್ಕೂ ಸೂಕ್ಷ್ಮ ವ್ಯತ್ಯಾಸ ಇದೆ. ದೇವರ ನಾಮಸ್ಮರಣೆಯನ್ನು ಯಾವಾಗ ಬೇಕಾದರೂ ಮಾಡಬಹುದು. ಕೆಲಸ ಮಾಡುವಾಗ, ಸುಮ್ಮನೆ ಕೂತಾಗ, ನಿಂತಾಗ, ಪ್ರಯಾಣ ಮಾಡುವಾಗ, ಹೀಗೆ ಯಾವಾಗ ಬೇಕಾದರೂ ದೇವರನ್ನ ನೆನಪು ಮಾಡ್ಕೊಳ್ಳೋದು ದೇವರ ನಾಮಸ್ಮರಣೆ. ಇದಕ್ಕೆ ಪ್ರತ್ಯೇಕವಾಗಿ ಸಮಯ ಅಂತ ಇಟ್ಕೊಳ್ಳದೆ ನಮ್ಮ ನಿತ್ಯದ ದಿನಚರಿಯಲ್ಲಿ ಆಗಾಗ ದೇವರನ್ನ ನೆನಪು ಮಾಡ್ಕೊಳ್ಳೋದು. ಇನ್ನು ದೇವರ ಜಪ, ಧ್ಯಾನ, ಶ್ಲೋಕಗಳನ್ನು ಪಠಣೆ ಮಾಡೋದು, ಇವಕ್ಕೆಲ್ಲ ಖಂಡಿತ ಸ್ವಲ್ಪ ಸಮಯ ಅಂತ ಮೀಸಲಿಡಲೇಬೇಕು. ಇದರಲ್ಲಿ ಜಪಕ್ಕೆ ಹೆಚ್ಚು ಮಹತ್ವ ಇದೆಯಾ, ಸ್ಮರಣೆಗೆ ಹೆಚ್ಚು ಮಹತ್ವ ಇದೆಯಾ ಅಂತ ವಿಚಾರ ಬರಬಹುದು. ನಾವು ನಮ್ಮ ಇಡೀ ದಿನದಲ್ಲಿ ಹಣ ಸಂಪಾದನೆಗೆ ಅಂತ ದುಡಿತೀವಿ. ಇದಕ್ಕೆ ಸುಮಾರು 7-8 ಗಂಟೆಗಳ ಕಾಲ ಸಮಯನ ವ್ಯಯ ಮಾಡ್ತೀವಿ. ಇನ್ನು ಊಟ ತಿಂಡಿ ಮಾಡೋದಕ್ಕೆ ಅಂತ ಒಂದೆರಡು ಗಂಟೆ, ಮನರಂಜನೆಗೆ ಅಂತ ಮೊಬೈಲು, ಸೋಷಿಯಲ್ ಮೀಡಿಯಾದಲ್ಲಿ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, TV ನೋಡೋದಾಗಿರ್ಬೋದು, ಇದಕ್ಕೆಲ್ಲ ಕನಿಷ್ಠ ಒಂದೆರಡು ಗಂಟೆಗಳ ಕಾಲ ಟೈಮ್ ಸ್ಪೆಂಡ್ ಆಗೇ ಆಗುತ್ತೆ. ಇನ್ನು ಪ್ರಯಾಣದಲ್ಲೇ 2 ಗಂಟೆಗಳ ಕಾಲ ಕಳೆದೇ ಹೋಗುತ್ತೆ. ಇನ್ನು ಮಿಕ್ಕಿದ್ದು ವಿಶ್ರಾಂತಿ, ನಿದ್ದೆ. ಇಷ್ಟರ ಮಧ್ಯೆ 84 ಲಕ್ಷ ಜೀವರಾಶಿಗಳಲ್ಲಿ ನಮಗೆ ಮನುಷ್ಯ ಜನ್ಮ ಅಂತ ಸಿಕ್ಕ ಮೇಲೆ ಇಡೀ ಜೀವಿ ಸಂಕುಲದಲ್ಲಿ ಮನುಷ್ಯ ಅತ್ಯಂತ ಬುದ್ಧಿವಂತ ಅಂತ ಅನಿಸ್ಕೊಂಡ ಮೇಲೆ ಇಂತಹ ಒಂದು ಅವಕಾಶ ಕೊಟ್ಟ ಭಗವಂತನ ಧ್ಯಾನ ಜಪ ಮಾಡೋದಕ್ಕೆ ನಾವು 15 ನಿಮಿಷ ಆದರೂ ತೆಗೆದಿಡೋದಕ್ಕೆ ಆಗೋದಿಲ್ವಾ? ಬೆಳಗ್ಗೆ ಅಥವಾ ಸಂಜೆ ಹೊತ್ತು ಶ್ರದ್ಧೆಯಿಂದ ಕಣ್ಮುಚ್ಚಿ ನಮ್ಮ ಇಡೀ ಗಮನವನ್ನು 15 ನಿಮಿಷಗಳ ಕಾಲ ದೇವರ ಕಡೆಗೆ ಕೊಡೋದಕ್ಕೆ ಆಗದೇ ಇರೋಷ್ಟು ನಾವು ಬ್ಯುಸಿ ಆಗ್ಬಿಟ್ಟಿದ್ದೀವಾ? ದೇವರು ನಮಗೆ ಒಳ್ಳೆ ಕೆಲಸ ಕೊಡೋ ಹಾಗೆ ಮಾಡಬೇಕು, ಒಳ್ಳೆ ಹೆಂಡತಿ, ಗಂಡ, ಮಕ್ಕಳು ಬೇಕು ಅನ್ನೋ ನಮ್ಮ ಕೋರಿಕೆಯನ್ನು ಈಡೇರಿಸಬೇಕು. ನಮಗೆ ಕಾರು, ಸ್ವಂತ ಮನೆ ತಗೊಳ್ಳೋದಕ್ಕೆ ಆಗೋ ಹಾಗೆ ದೇವರು ನಮಗೆ ಕರುಣೆ ತೋರಿಸ್ಬೇಕು, ನಮಗೊಳ್ಳೆ ಆರೋಗ್ಯ ಕೊಡಬೇಕು, ಯಾವುದೇ ಆಪತ್ತು ಬಾರದೇ ಇರೋ ಹಾಗೆ ನಮ್ಮನ್ನು ಕಾಪಾಡಬೇಕು. ದೇವರ ಮುಂದೆ ನಾವಿಷ್ಟೆಲ್ಲ ಡಿಮ್ಯಾಂಡ್ ಇಡ್ತೀವಿ ಅಲ್ವಾ? ಬದಲಾಗಿ ನಾವು ನಮ್ಮನ್ನು ಸಮರ್ಪಣಾ ಭಾವದಿಂದ ದೇವ್ರ ಮುಂದೆ ಕೆಲವೇ ನಿಮಿಷಗಳಾದರೂ ಯಾಕೆ ಕೂತ್ಕೊಳ್ಳೋದಿಲ್ಲ? ಸಂಕಟ ಬಂದಾಗ ವೆಂಕಟರಮಣನ ಕಾಲು ಹಿಡಿದೆ ನಮ್ಮ ಮನರಂಜನೆಯಲ್ಲೇ ಕೆಲವು ನಿಮಿಷನ ಮೊಟಕು ಮಾಡಿ ದೇವರ ಧ್ಯಾನ ಮಾಡೋಣ. ನಮಸ್ಕಾರ ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.